ಮನುಷ್ಯರಿಗೆ ಮಾತ್ರ ಹೋಟೆಲ್ಗಳ, ಕೀಟಗಳಿಗೂ ಕೂಡ ಇವೆ ಹೋಟೆಲ್ಗಳು. ಅರೆ ಇದೇನಿದು ಅಂತ ಮೂಗಿನ ಮೇಲೆ ಬೆರಳಿಡ್ಬೇಡಿ, ನಾವ್ ಹೇಳ್ತಾ ಇರುವಂತದ್ದು ನಿಜ. Bengaluru ನಲ್ಲಿಯೇ ಇವೆ ಕೀಟಗಳ ಹೋಟೆಲ್ಗಳು. ಅರಣ್ಯ ಇಲಾಖೆ ಮಾಡಿರುವಂತ ಪ್ಲಾನ್ ಇದು. Turahalli tree park ಬಿಗ್ ಹೋಟೆಲ್ ನಿರ್ಮಿಸಲಾಗಿದೆ. ಕೀಟಗಳ ಆಹಾರಕ್ಕಾಗಿ ರೂಪಿತವಾದಂತ ಹೋಟೆಲ್ ಇದು.
ಟ್ರೈ ಮಾಡಿ ನೋಡಿ ಬ್ರದರ್.
ಕೀಟಗಳ ಜೊತೆ ಚಿಟ್ಟೆ, ಜೇನುಗಳಿಗೂ ಕೂಡ ಸಹ ಇಲ್ಲಿ ಆಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಬಗ್ ಹೋಟೆಲ್ 3 ಅಡಿ ಅಗಲ, 6-7 ಅಡಿ ಎತ್ತರ ಇದೆ.
ಮಾಡ್ತಾ ಇರ್ತೀರಾ?
ಕೀಟಗಳ ಇಷ್ಟವಾದಂತ ಆಹಾರಗಳನ್ನ ಇಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹೋಟೆಲ್ ಒಳಗಡೆ ಬಿದಿರು ಬೊಂಬುಗಳು, ಮಂಗಳೂರು ಟೈಲ್ಸ್, ಇಟ್ಟಿಗೆ, ಹಳೆಯ ಮರದ ತುಂಡುಗಳೇ ಇವುಗಳಿಗೆ ಆಹಾರವಾಗಿದೆ. ಜೀವ ವೈವಿಧ್ಯತೆಯ ಅಭಿವೃದ್ಧಿಗೆ ಇಂಥ ವ್ಯವಸ್ಥೆ ಅವಶ್ಯಕ ಅಂತ ಇದೆ ಅರಣ್ಯ ಇಲಾಖೆ. ಅರಣ್ಯ ಇಲಾಖೆಯ ಕಾರ್ಯಕ್ಕೆ ಪರಿಸರವಾದಿಗಳು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಬನ್ನೇರುಘಟ್ಟದಲ್ಲಿ ಪುಟ್ಟದಾದಂತ ಬಗ್ ಹೋಟೆಲ್ ಇತ್ತು. ಇದೀಗ Turahalli ಯಲ್ಲಿ ಒಂದು ಉತ್ತಮ ಬಗ್ ಹೋಟೆಲ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದೇ ರೀತಿ ಕಾಡುಗೋಡಿಯಲ್ಲಿ ಬಗ್ ಹೋಟೆಲ್ ವ್ಯವಸ್ಥೆ ಇದೆ. ಯಾವ ರೀತಿಯಾಗಿದ್ದಾವೆ ಈ ಬಗ್ ಹೋಟೆಲ್ಗಳು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಯಾರಾದ್ರೂ ಸ್ನೇಹಿತರು ಸಿಕ್ಕರೆ ಹೋಟೆಲ್ಗೆ ಹೋಗೋಣ, ಕಾಫಿ ಕುಡಿಯೋಣ, ಟೀ ಕುಡಿಯೋಣ, ಟಿಫನ್ ಮಾಡೋಣ ಅಂತೇಳಿ ಹೋಗಿ ಅಲ್ಲಿ ಕೂತು ಮಾತಾಡ್ತೀವಿ, ಜೊತೆಗೆ ಟಿಫನ್ ಕೂಡ ಮಾಡ್ತೀವಿ. ಆದ್ರೆ ಬರೀ ಮನುಷ್ಯರಿಗೆ ಮಾತ್ರನಾ? ಇಲ್ಲ, ಕೀಟಗಳಿಗೂ ಕೂಡ ಹೋಟೆಲ್ ವ್ಯವಸ್ಥೆಯನ್ನ ಅರಣ್ಯ ಇಲಾಖೆ ಮಾಡಿದೆ. ಇಂಥ ವಿಶೇಷ ಇರೋದು turahalli tree parkನಲ್ಲಿ. ಈ ರೀತಿಯಾದಂಥ ವಿಶೇಷ ಇಟ್ಕೊಂಡಿರುವಂಥ ಈ ಟ್ರೀ ಪಾರ್ಕ್ನಲ್ಲಿ ಕೀಟಗಳಿಗೂ ಕೂಡ ಒಂದು ಹೋಟೆಲ್ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಬೋದು ಅಂತ ಹೇಳಿ ಮಾಡಿದ್ದಾರೆ. ಇದು ಜೀವ ಸಂಕುಲವನ್ನ ಉಳಿಸ್ಲಿಕ್ಕೆ, ಜೀವ ವೈವಿಧ್ಯತೆಯನ್ನ ಹೆಚ್ಚು ಮಾಡಲಿಕ್ಕೆ ಇದು ಸಹಕಾರಿಯಾಗಿದೆ. 3 ಅಡಿ ಅಗಲ, 6 to 7 feet ವರೆಗೂ ಇರುವಂತದ್ದು insect hotel ಅಂತೇಳಿ. ಅಂದ್ರೆ ಕೀಟಗಳಿಗಾಗಿ ಹೋಟೆಲ್ ಅನ್ನ ಮಾಡಿರೋದು. ಇದರಲ್ಲಿ ಜೇನುನೊಣಗಳು ಇರ್ತದೆ, ಚಿಟ್ಟೆಗಳು, ಲೇಡಿ ಬಗ್ಗಳು, ಹೀಗೆ ಬೇರೆ ಬೇರೆ ಕೀಟಗಳು ಕೂಡ ಇರ್ತವೆ. ಇವುಗಳಿಗೆ ಆಹಾರ ಏನಂದ್ರೆ ಈ ರೀತಿಯಾಗಿ ಮರದ ಕೊಂಬೆಗಳು ಮತ್ತು ಬೊಂಬುಗಳು, ಟೈಲ್ಸ್ ರೀತಿ ಇರುವಂಥವು ಮತ್ತು ಮಂಗಳೂರಿನ ಟೈಲ್ಸ್ಗಳೇನು ಬರ್ತದೆ ಅವುಗಳು ಕೂಡ ಯೂಸ್ ಆಗುತ್ತೆ. ಮತ್ತು ಕಟ್ಟಿಗೆಗಳೇನಿರ್ತದೆ ಇವುಗಳ ಮೂಲಕ ಮಾಡಿರೋದು. ಜನರು ಜಾಸ್ತಿ ಓಡಾಡದೆ ಇರುವಂಥ ಜಾಗ, ಯಾಕಂದ್ರೆ turahalli ಟ್ರೀ ಫಾರೆಸ್ಟ್ ಪಾರ್ಕ್ನಲ್ಲಿ ಏನಿದೆ ಇಲ್ಲಿ ಹೆಚ್ಚು ಜನ ಬರೋದಿಲ್ಲ. ಟೂರಿಸಂಗೆ ಹೆಚ್ಚು ಡೆವಲಪ್ ಮಾಡಬೇಕು ಅಂತಲ್ಲ, ಇಲ್ಲಿರುವಂಥ ಕೀಟಗಳನ್ನ ಮತ್ತು ಚಿಟ್ಟೆಗಳೇನಿದಾವೆ ಅವುಗಳ ಉಳುವಿಗಾಗಿ ಮಾಡ್ತಾ ಇರೋಂಥದ್ದು. ಈ ಹಿಂದೆ ಬನ್ನೇರುಘಟ್ಟ ಫಾರೆಸ್ಟ್ ಅಲ್ಲೂ ಕೂಡ ಇದೇ ರೀತಿಯಾಗಿ ವ್ಯವಸ್ಥೆನ ಮಾಡಿದ್ರು, ಆದರೆ ತುಂಬಾ ಚಿಕ್ಕದಾಗಿತ್ತು. ಈಗ turahalli tree park ಈಗ ಒಂದ್ ಕಡೆಗೆ ಈ ರೀತಿಯಾಗಿ Insect hotel ಏನ್ ಮಾಡಿದ್ದಾರೆ, ಇದು ಬಹಳ ಅಂದ್ರೆ ಬಹಳ ಪ್ರಯೋಜನಕಾರಿ ಆಗ್ತಾ ಇದೆ. ಕೀಟಗಳೆಲ್ಲವೂ ಕೂಡ ಇರ್ತವೆ. ಇದು ಜೀವವೈವಿಧ್ಯತೆಯನ್ನ ಹೆಚ್ಚು ಮಾಡಲಿಕ್ಕೆ ಬಹಳ ಅಂದ್ರೆ ಬಹಳ ಅನುಕೂಲ. ಇದೇ ರೀತಿಯಾಗಿ ಕಾಡುಗೋಡು ಟ್ರೀ ಪಾರ್ಕಲ್ಲೂ ಕೂಡ ಇಂಥದೇ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಬರೀ ಮನುಷ್ಯರು ಮಾತ್ರ ಅಲ್ಲ, ನಾವು ಎಲ್ಲಾದ್ರೂ ಸ್ನೇಹಿತರು ಸಿಕ್ಕರೆ ಒಂದ್ ಕಡೆ ಹೋಗಿ ನಾವು ಮಾತಾಡೋಣ, ಜೊತೆಗೆ ಇರೋಣ ಅಂತ ಹೇಳಿ ಇಲ್ಲಿ ಜೀವಗಳನ್ನ ಉಳಿಸ್ಲಿಕ್ಕೆ ಮತ್ತು ತಮ್ಮ ಜೀವ ಸಂಕಲನ ಹೆಚ್ಚು ಮಾಡಲಿಕ್ಕೆ ಈ ರೀತಿಯಾದಂತಹ ವ್ಯವಸ್ಥೆ ಏನಿದೆ ಇದು ತುಂಬಾ ಪ್ರಯೋಜನಕಾರಿ ಅನ್ನೋದು ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸಲು ಜೊತೆ ಶರಣು ಹಂಪಿ, News18 Kannada.
ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ರವಿಶಂಕರ್ ಅವರು bengaluru ನಗರದ DCF ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ತುಂಬಾ ಆಶ್ಚರ್ಯ ಆಯ್ತು, ಆಕ್ಚುಲಿ ಗೊತ್ತೇ ಇರಲಿಲ್ಲ, ಈ ವಿಚಾರನೇ ಗೊತ್ತಿರಲಿಲ್ಲ ನಮ್ಗೆ. ಹೋಟೆಲ್ಗಳು ಕೀಟಗಳಿಗೂ ಕೂಡ ಇದೆ, bug house ಅನ್ನುವಂಥದ್ದು ನಿರ್ಮಾಣವಾಗಿರುವಂಥದ್ದು ತುಂಬಾ ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂಥದ್ದು. ನಮ್ಮ ಪ್ರತಿನಿಧಿ ತೋರಿಸ್ತಾ ಇದ್ರು ಯಾವ ರೀತಿಯಾಗಿದೆ ಅನ್ನೋದನ್ನ. ಯಾವ ರೀತಿಯಾಗಿತ್ತು ಈ ಪ್ಲಾನ್ ನಿಮ್ಗೆ?
ಇದು ಬೇಸಿಕಲಿ ಎಲ್ಲ ಹಿರಿಯರು ಮತ್ತೆ ಮೇಲಾಧಿಕಾರಿಗಳು ಅವರ ಮಾರ್ಗದರ್ಶನದಲ್ಲಿ ನಾವು ಇದನ್ನ ಹೊಸದಾಗಿ ಇಲಾಖೆ ಅಡಿಯಲ್ಲಿ ನಾವು ಕಂಡುಕೊಂಡಿದ್ದು ಈ ಕಾನ್ಸೆಪ್ಟ್ ಅವರ ಒಂದು ಮಾರ್ಗದರ್ಶನದಲ್ಲಿ ಮಾಡಿದ್ದು. ಬೇಸಿಕಲಿ ಏನಪ್ಪಾ ಅಂದ್ರೆ ಕೀಟಗಳು, ಅದರಲ್ಲಿ ಕೀಟಗಳ ವೈವಿಧ್ಯತೆ, ಜೀವ ವೈವಿಧ್ಯತೆಯಲ್ಲಿ ಕೀಟಗಳದ್ದು ಕೂಡ ವೈವಿಧ್ಯತೆ ಇದೆ. ಅವುಗಳಲ್ಲಿ ಕೆಲವು ಸಾಲಿಟರಿ ಆಗ್ಬಿಡ್ತವೆ, ಅಂದ್ರೆ ಒಂಟಿ ಆಗಿರುವಂತಹ ಕೀಟಗಳಲ್ಲಿ, ಅಂದ್ರೆ ಬೀಸು, ವ್ಯಾಸ್ಪು ಮತ್ತೆ ಇತರೆ ಜಾತಿಯವು, ಬಗ್ಸ್ ಇವೆಲ್ಲ ಆದಾಗ ಅವುಗಳಿಗೆ ತಕ್ಷಣಕ್ಕೆ ರಕ್ಷಣೆ ಬೇಕಾಗಿರುತ್ತೆ. ಯಾಕಂದ್ರೆ ಅವನ್ನೇ ಹುಡುಕಿ ತಿನ್ನುವಂತ ಪಕ್ಷಿಗಳು ಇವೆಲ್ಲ ಪ್ರಿಡೇಟರ್ ಅಂತ ಏನ್ ಕರಿತೀವಿ, ಅವುಗಳಿಂದ ತಪ್ಪಿಸ್ಕೊಳ್ಳೋದು ಮತ್ತೆ ಅಲ್ಲಿ ಒಂದು ತಾತ್ಕಾಲಿಕವಾಗಿ ಅಥವಾ ಪರ್ಮನೆಂಟ್ ಆಗಿ ವಾಸ ಮಾಡೋ ಸಲುವಾಗಿ ಈ ರೀತಿ ಸ್ಟ್ರಕ್ಚರ್ ಬೇಸಿಕಲಿ ಅದು ಮರ ಆಧಾರಿತ ವೃಕ್ಷ ಅಂದ್ರೆ ಟ್ರೀ ಅಥವಾ ವುಡನ್ ಮೆಟೀರಿಯಲ್ ನ ಯೂಸ್ ಮಾಡಿ ಬೇಸಿಕಲಿ ಮ್ಯಾಕ್ಸಿಮಮ್, ಮತ್ತೆ ಇತರೆ ಇದನ್ನು ಯೂಸ್ ಮಾಡಿ ಅವುಗಳಿಗೆ ರಕ್ಷಣೆ ಮತ್ತೆ ಒಂದು ಉತ್ತಮವಾದ ಒಂದು ವಾತಾವರಣ, ಸೇಫ್ಟಿ ಕೊಡ್ಲಿಕ್ಕೆ ಮಾಡಿರುವಂತದ್ದು. ವಿಸಿಟ್ ಮಾಡಿದವರಿಗೆ ಅಲ್ಲೇ ಸುಳಿತಾ ಇರೋದ್ರಿಂದ ಸುತ್ತ ಆ ಕೀಟಗಳು ಯಾವ್ದು, ವ್ಯಾಸ್ಪ್ ಅಂದ್ರೆ ಏನು, ಬೀಸ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳ್ಕೊಳ್ಬಹುದು, ನೋಡ್ಬೋದು.
ಸರ್, ಆಕ್ಚುಲಿ ಇದು ಫಸ್ಟ್ ಟೈಮಾ ಇಂಡಿಯಾದಲ್ಲಿ?
ಫಸ್ಟ್ ಟೈಮ್ ಅಂತ ನಾವು ಕ್ಲೈಮ್ ಮಾಡೋದಿಲ್ಲ, ಬೇರೆ ಕಡೆ ಇದು ಇದೆ ಈ ಕಾನ್ಸೆಪ್ಟ್. ಇದನ್ನ ನಾವು ಅರಣ್ಯ ಇಲಾಖೆ ವತಿಯಿಂದ ನಮ್ಮ tree park, Kadugodi tree park ಅಲ್ಲಿ ಮಾಡಿದೀವಿ, ಮತ್ತೆ turahalli tree park ಅಲ್ಲಿ ಮಾಡಿದೀವಿ, ಮತ್ತೊಂದು ಮಾಚೋಹಳ್ಳಿ ಅಂತ ಅಲ್ಲೂ tree park ಅಲ್ಲಿ ಮಾಡ್ತಾ ಇದೀವಿ. ಈಗ ಕಾಡುಗೋಡಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದಾರೆ. ಈಗ ವಿಸಿಟರ್ಸ್ ಜನಗಳು ವಿಸಿಟ್ ಮಾಡ್ತಾ ಇದ್ದಾರೆ. ಬಹುಶಃ ಅವರು ಅಪ್ರಿಶಿಯೇಟ್ ಮಾಡಿ ಹೇಳ್ಬೇಕು, ಇದು it is not a new concept.
ನಮ್ದೇ ಅಂತ ನಾವು ಕ್ಲೈಮ್ ಮಾಡೋದಿಲ್ಲ, ಬಟ್ it's A ನಾವೆಲ್, ವಿನೂತನ ಅಂತ ಹೇಳ್ಬೋದು.
ಒಳ್ಳೆ ಕೆಲಸ ಸರ್, ಒಳ್ಳೆ Yes, thank you so much sir News 18 ಜೊತೆ ಮಾತನಾಡಿದ್ದಕ್ಕೆ. ನಮ್ಮ ಜೊತೆ ಪರಿಸರವಾದಿ ಅಬ್ದುಲ್ ಅಲಿಮ್ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ತುಂಬಾ ಕುತೂಹಲ ಕೆಡೆ ಮಾಡಿಕೊಡ್ತು ಆಕ್ಚುಲಿ ಈ ಸ್ಟೋರಿ ನೋಡುವಂತ ಸಂದರ್ಭದಲ್ಲಿ. ಈ bug house ನಿರ್ಮಾಣ ಮಾಡಿದಾರಲ್ಲ ಸರ್, ಆಕ್ಚುಲಿ ಯಾವ ರೀತಿಯಾದಂತ ಪ್ಲಾನ್ ಆಗಿರುತ್ತೆ ಇದು ಅಂತ? ಅಂದ್ರೆ ಕೀಟಗಳು ಜಾಸ್ತಿ ಇರುವಂತ ಕಡೆ ಇಡುವಂತದ್ದ ಅಥವಾ ಇಲ್ಲಿ ಇಟ್ಟಾಗ ಕೀಟಗಳು ಬರ್ತಾವೆ ಅಂತನಾ?
ಹೌದು ಸರ್, ಎರಡು ಆಗುತ್ತೆ. ಒಂದು, ಕೀಟಗಳು ಜಾಸ್ತಿ ಇರ್ಲಿ ಇದು ಇರೋ ಕಡೆ ಆಹಾರಕ್ಕೋಸ್ಕರ ಇರ್ತಾರೆ, ಅದರಿಂದ ಇನ್ನೂ ಹೆಚ್ಚು ಕೀಟಗಳು ಬರ್ತವೆ. ಸೊ ಇದು ಇದರಿಂದ ಆಲ್ರೆಡಿ ಇರೋದ್ರ ಜೊತೆಗೆ ಇನ್ನೊಂದಷ್ಟು ಹೆಚ್ಚು ಕೀಟಗಳು ಬರ್ತವೆ. ಸೊ ಇಲ್ಲಿ ಅದು ಎಷ್ಟೊಂದು ಮೆಟೀರಿಯಲ್ಸ್ ಯೂಸ್ ಮಾಡಿ ಬ್ಯಾಂಬೂ ಇರ್ಬೋದು, ಮ್ಯಾಂಗ್ಳೂರ್ ಟೈಲ್ಸ್ ಇರ್ಬೋದು, ಸೊ ಆತರ ಎಷ್ಟೊಂದು ಪದಾರ್ಥಗಳನ್ನ ಯೂಸ್ ಮಾಡಿ ಅದನ್ನ ಮಾಡಿದ್ದಾರೆ. ಸೊ ಇದೊಂದು ಒಳ್ಳೆ ಬೆಳವಣಿಗೆ ಅಂತ
ಆ ಮೆಟೀರಿಯಲ್ಸ್ ಯೂಸ್ ಮಾಡಿದ್ರಲ್ಲ, ಪರ್ಟಿಕ್ಯುಲರ್ಲಿ ಆಕ್ಚುಲಿ ತುಂಬಾ ಕೀಟಗಳು ಈ ಒಂದು ಈ ಬಿದ್ರಾಗಿರ್ಬೋದು, ಮಂಗಳೂರು ಟೈಲ್ಸು ಇದ್ರಲ್ಲಿ ಬಂದು ಕುತ್ಕೊಳ್ತವೆ ಅನ್ನುವಂತ ಉದ್ದೇಶದಿಂದ.
ಹೌದು ಹೌದು ಹೌದು.
ಸೊ ಆ ಕಾರಣಕ್ಕೋಸ್ಕರನೇ ಅಲ್ಲಿ ಎಷ್ಟು ನಿರ್ಮಾಣ ಆಗಿದೆ ಸರ್ Bengaluru ನಲ್ಲೆಲ್ಲ?
ಸರ್, ಇದೇ ಇಲ್ಲಿ turahalli ಮೊದಲನೇದು ಅಂತ ಹೇಳ್ಬೋದು. ಇದೇ ರೀತಿ ಇದು ಎಲ್ಲಾ ಕಡೆ ರೆಪ್ಲಿಕೇಟ್ ಮಾಡ್ತಾರೆ. ಮೋಸ್ಟ್ಲಿ ಕಾಡುಗೋಡಿಲೆಲ್ಲ ರೆಪ್ಲಿಕೇಟ್ ಮಾಡ್ತಾರೆ.
ಅಲ್ಲೂ ಇದೆ, ಬನ್ನೇರ್ಘಟ್ಟದಲ್ಲೂ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ತು.
ಹೌದು ಹೌದು ಹೌದು.
ಒಟ್ನಲ್ಲಿ ಕೀಟಗಳಿಗೂ ಒಂದು ಹೋಟೆಲ್ ಅಂತ ಮಾಡಿದ್ದಾರೆ ಅನ್ನುವಂತ ವಿನೂತನವಾದಂತ ಪ್ರಯತ್ನ ಆಕ್ಚುಲಿ ಅಪ್ರಿಶಿಯೇಟ್ ಮಾಡಬೇಕು ಈ ರೀತಿಯಾದಂತ ಕೆಲಸಗಳಿಗೆ.
ಹೌದು ಸರ್, ಹೌದು ಸರ್. ನಾವು ಆಕ್ಚುಲಿ ಆ turahalli ಅರಣ್ಯ ಪ್ರದೇಶದಲ್ಲಿ ಹೊಸದಾಗಿ tree park ನಿರ್ಮಾಣ ಮಾಡಬಾರ್ದು, ಹಳೆ tree park ಡೆವಲಪ್ ಮಾಡ್ಬೇಕು ಅಂತ ಒಂದು ಬೃಹತ್ ಪ್ರತಿಭಟನೆ ಎಲ್ಲ ಮಾಡಿದ್ವಿ. ಸೊ ಅದ್ರದ್ದು ಮುಂದುವರೆದ ಭಾಗ ಇದು. ನಮ್ಮ ಡಿಮ್ಯಾಂಡ್ ಅಲ್ಲಿ ಇದ್ದಿದ್ರಲ್ಲಿ ಹಳೆ tree park ಡೆವಲಪ್ ಮಾಡ್ಬೇಕು ಅಂತ ಅದಕ್ಕೆ ವಿನೂತನವಾಗಿ ಏನೆಲ್ಲ ಮಾಡಿದ್ದಾರೆ. ಸೊ ನಮ್ಗೆ ಏನು ಇದು ಅಂದ್ರೆ ಇದೆಲ್ಲ ಮಾಡಿದಾರಲ್ಲ, ಇದ್ರ ಸುತ್ತಮುತ್ತ ಜನ ಓಡಾಡ್ಬಾರ್ದು, ಜನ ಬರೀ tree park ಸುತ್ತಮುತ್ತ ಓಡಾಡ್ಬೇಕು. ಯಾಕಂದ್ರೆ ಕೀಟಗಳಿಗೂ ಅದಕ್ಕೆ ಆದಂತ ಫ್ರೀಡಮ್ ಇರುತ್ತೆ, ಓಡಾಡ್ಬೇಕಾಗತ್ತೆ.
ಸರಿ, ಒಳ್ಳೆ ಪ್ರಯತ್ನ, ಒಳ್ಳೆ ಕಾನ್ಸೆಪ್ಟ್ ಕೂಡ. ಈ ರೀತಿಯಾದಂತ ವಿನೂತನ ಕೆಲಸ ಏನ್ ಮಾಡಿದ್ದಾರೆ, ತುಂಬಾ ಕಡೆ ಇದನ್ನ ನಿರ್ಮಾಣ ಮಾಡಿದ್ರೆ ಆಲ್ಮೋಸ್ಟ್ ಕೀಟಗಳಿಗೂ ಎಲ್ಲೋ ಒಂದ್ ಕಡೆ ಆಹಾರ ಸಿಕ್ಕಂತಾಗುತ್ತೆ. ಬೇರೆ ಕಡೆನೂ ಈ ಪ್ರಯತ್ನಗಳು ಮುಂದುವರಿಲಿ ಅನ್ನೋದೇ ನಮ್ಮ ಆಶಯ ಕೂಡ. Thank you so much sir News 18 ಜೊತೆ ಮಾತನಾಡಿದ್ದಕ್ಕೆ. ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನಾನು ಪೃಥ್ವಿರಾಜ್ ಹಾರ್ನಳ್ಳಿ. ನ್ಯೂಸ್ ಮುಗೀತು, ಸ್ಟುಡಿಯೋಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಹೀಗಾಗಿ ಮಾಸ್ಕ್ ಅನ್ನ ಧರಿಸ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ, ಪ್ರತಿಯೊಬ್ಬರು ಮನೆಯಿಂದ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಸರಿಯಾಗಿ ಮಾಸ್ಕ್ ಅನ್ನು ಧರಿಸಿ, ಸೋಷಿಯಲ್ ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡಿ, ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ. ನೋಡ್ತಾರೆ news 18 Kannada. ಜಾಲ ನಮ್ಮದು, ಬಲ ನಿಮ್ಮದು.